ಆಯುರ್ವೇದ ಮತ್ತು ಸಾಂಪ್ರದಾಯಿಕ ಔಷಧಿಗಳಲ್ಲಿ ಬಳಸುವ ಕರ್ಚಿಕಾಯಿ ಈ ಅದ್ಭುತವಾದ ಔಷಧಿ ಸಸ್ಯ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮಗೆ ಲಭ್ಯವಿದೆ. ಕಳೆ ಸಸ್ಯದ ಹಾಗೆ ಬೆಳೆಯುವ, ಮಳೆಗಾಲದಲ್ಲಿ ಮಾತ್ರ ಸಿಗುವ, ಕನ್ನಡದಲ್ಲಿ ಕರ್ಚಿಕಾಯಿ ಅಂತ ಕರೆಸಿಕೊಳ್ಳುವ ಈ ಔಷಧಿ ಸಸ್ಯವನ್ನು ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಕಕ್ರೋಲ್ ಅಂತ ಕರೀತಾರೆ. ತಮಿಳಿನಲ್ಲಿ ಅಥಲಕಾಯಿ ಅಂತ ಕರೀತಾರೆ. ಆಂಧ್ರ ಪ್ರದೇಶದಲ್ಲಿ ಕಸರಕಾಯಿ ಅಂತ ಕರೀತಾರೆ ಮತ್ತು ವೈಜ್ಞಾನಿಕವಾಗಿ ಮೊಮೋರ್ಡಿಕಾ ಸಿಂಬೆಲೇರಿಯಾ ಅಂತ ಕರೀತಾರೆ. ಇದನ್ನು ಲಿಟಲ್ ವೈಲ್ಡ್ ಗಾಡ್ ಅಂತ ಕೂಡ ಕರೀತಾರೆ. ನೋಡೋದಕ್ಕೆ ಚಿಕ್ಕದಾಗಿದ್ರೂ ಹಾಗಲಕಾಯಿ ಹಾಗೆ ಕಾಣಿಸುತ್ತೆ ಮತ್ತು ಹಾಗಲಕಾಯಿಯಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಇದರಲ್ಲಿ ಕೂಡ ಅಡಗಿವೆ. ಕರ್ಚಿಕಾಯಿ ಕಬ್ಬಿಣ, ಸತು, manganese, copper, beta carotene, protein, carbohydrate, sodium ಹೀಗೆ ಇನ್ನು ಹಲವಾರು ರಾಸಾಯನಿಕ ಸತ್ವಗಳಿಂದ ಸಮೃದ್ಧವಾಗಿದೆ. ವಿಶೇಷವಾಗಿ calcium, potassium, vitamin C, fibre ಅಂದ್ರೆ ನಾರಿನಾಂಶ ಹೆಚ್ಚು ಪ್ರಮಾಣದಲ್ಲಿ ಹೊಂದಿದೆ. ಸಾಂಪ್ರದಾಯಿಕವಾಗಿ ಇದನ್ನು ಮಧುಮೇಹ, ರುಮ್ಯಾಟಿಸಂ ಮತ್ತು ಚರ್ಮದ ಕಾಯಿಲೆಗಳಿಗೆ ಬಳಸಲಾಗುತ್ತಿದೆ. ಕರ್ಚೆಕಾಯಿಯನ್ನು ಮುಖ್ಯವಾಗಿ ಗುರುತಿಸಲು ಕಾರಣ ಇದರಲ್ಲಿರ್ತಕ್ಕಂಥ ಹೈಪೋಗ್ಲೈಸೆಮಿಕ್, ಹೈಪೋಲಿಪಿಡೆಮಿಕ್ ಮತ್ತು ಆಂಟಿ ಆಕ್ಸಿಡೆಂಟ್ ಗುಣಗಳು. ಹೈಪೋಗ್ಲೈಸೆಮಿಕ್ ಅಂದ್ರೆ ಕರ್ಚೆಕಾಯಿ ಬ್ಲಡ್ ಶುಗರ್ ಕಡಿಮೆ ಮಾಡುವ ಗುಣ ಹೊಂದಿದೆ. ಇನ್ಸುಲಿನ್ ಸ್ರವಿಕೆ ಚುರುಕುಗೊಳಿಸುತ್ತದೆ. ಆಂಟಿ ಡಯಾಬಿಟಿಕ್ ಆಗಿ ಕೆಲಸ ಮಾಡುತ್ತದೆ. ಹೈಪೋಲಿಪಿಡೆಮಿಕ್ ಅಂದ್ರೆ ನಮ್ಮ ರಕ್ತದಲ್ಲಿನ ಲಿಪಿಡ್ ಪ್ರಮಾಣ ಕಡಿಮೆ ಮಾಡುತ್ತದೆ. ಬೇಡವಾಗಿರ್ತಕ್ಕಂಥ ಕೊಬ್ಬನ್ನು ತೆಗೆದುಹಾಕುತ್ತದೆ. ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡುತ್ತದೆ. ವೇಟ್ ಲಾಸ್ ಆಗಲು ಸಹಾಯ ಮಾಡುತ್ತದೆ. ಇದು ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿದೆ. ಇದರಲ್ಲಿರ್ತಕ್ಕಂಥ ಫ್ಲೆವನಾಯ್ಡ್ಗಳು ಮತ್ತು ಫಿನಾಲಿಕ್ ಸಂಯುಕ್ತಗಳು ಆಂಟಿ ಆಕ್ಸಿಡೆಂಟ್ಗಳಾಗಿ ಕೆಲಸ ಮಾಡುತ್ತವೆ. ನಮ್ಮ ಜೀವಕೋಶಗಳನ್ನು ಫ್ರೀ ರ್ಯಾಡಿಕಲ್ಗಳಿಂದ ಆಗ್ತಕ್ಕಂಥ ಹಾನಿಯಿಂದ ತಡೆಯುತ್ತವೆ. ಹೀಗೆ ಕರ್ಚೆಕಾಯಿ ಆಂಟಿ ಕ್ಯಾನ್ಸರ್ ಗುಣ ಕೂಡ ಹೊಂದಿದೆ. ಇದು ಹೆಪ್ಯಾಟೋಪ್ರೊಟೆಕ್ಟಿವ್ ಆಗಿ ಕೆಲಸ ಮಾಡುತ್ತದೆ. ಇದರಲ್ಲಿರ್ತಕ್ಕಂಥ ಕೆಲವು ರಾಸಾಯನಿಕ ಸತ್ವಗಳು ವಿಷಕಾರಿ ವಸ್ತುಗಳಿಂದ, ಮಾತ್ರೆಗಳಿಂದ ನಮ್ಮ ಲಿವರ್ಗೆ ಹಾನಿಯಾಗದಂತೆ ರಕ್ಷಿಸುತ್ತವೆ. ಲಿವರ್ನ ಅಂಗಾಂಶಗಳಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಮಾಡುತ್ತವೆ. ಜಾಂಡೀಸ್ ಅಂದ್ರೆ ಕಾಮಾಲೆ ನಿವಾರಿಸುವಲ್ಲಿ ಸಹಾಯ ಮಾಡುತ್ತವೆ. ನೆಫ್ರೋಪ್ರೊಟೆಕ್ಟಿವ್ ಗುಣ ಹೊಂದಿದೆ ಅಂದ್ರೆ ನಮ್ಮ ಕಿಡ್ನಿಗಳ ಆರೋಗ್ಯ ಕಾಪಾಡುತ್ತದೆ. ಕಿಡ್ನಿ ಸ್ಟೋನ್ ಉಂಟಾಗಲು ಬಿಡಲ್ಲ. ಇದು ಆಂಟಿ ಇನ್ಫ್ಲಮೇಟರಿ ಮತ್ತು ಅನಾಲ್ಜೆಸಿಕ್ ಗುಣ ಹೊಂದಿದೆ. ಈ ಕರ್ಚೆಕಾಯಿ ಬಳ್ಳಿಯ ಎಲೆಗಳನ್ನು ಕುದಿಸಿ ಡಿಕಾಷನ್ ಮಾಡಿ ಅಂದ್ರೆ ಕಷಾಯ ಮಾಡಿ ಕುಡಿಯೋದ್ರಿಂದ ದೇಹದಲ್ಲಿನ ಉರಿಯೂತ ಕಡಿಮೆ ಆಗುತ್ತದೆ ಮತ್ತು ನೋವು ನಿವಾರಕ ಆಗಿ ಕೆಲಸ ಮಾಡುತ್ತದೆ. ಇದರ ಸೇವನೆಯಿಂದ ನಮ್ಮ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ health ಸುಧಾರಿಸುತ್ತದೆ, ಅಂದ್ರೆ ನಮ್ಮ ಜೀರ್ಣಾಂಗ ವ್ಯೂಹವನ್ನು ಬಲಪಡಿಸುತ್ತದೆ. ಅಷ್ಟೇ ಅಲ್ಲ, ಆಂಟಿ ಅಲ್ಸರ್ ಗುಣ ಕೂಡ ಹೊಂದಿದೆ. ಅಲ್ಸರ್ ನಿವಾರಣೆಯಾಗಲು ಸಹಾಯ ಮಾಡುತ್ತದೆ. ಮಲಬದ್ಧತೆ ಉಂಟಾಗಲು ಬಿಡಲ್ಲ. ಇದು ನಮ್ಮ ದೇಹದಿಂದ ಕಲ್ಮಶಗಳನ್ನು ಹೊರಹಾಕುತ್ತದೆ. ಮುಖದ ಮೇಲೆ ಮೊಡವೆಗಳು ಬರಲು ಬಿಡಲ್ಲ. ನಮ್ಮ ದೇಹದಲ್ಲಿನ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಇದರ ಸೇವನೆ ನಮ್ಮ ಬಾಡಿ ಹೀಟ್ ಕಡಿಮೆ ಮಾಡುತ್ತದೆ. ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆದ್ರೆ ಇಷ್ಟೆಲ್ಲ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಈ ಕರ್ಚೆಕಾಯಿ ಬಳ್ಳಿ ಇಂದು ಅಳಿವಿನಂಚಿನಲ್ಲಿದೆ. ಇದನ್ನು ಕಾಪಾಡುವ ಅಗತ್ಯವಿದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.